ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಕ್ಲಿಪ್ ತುಂಬಾನೇ ವೈರಲ್ ಆಗ್ತಾ ಇದೆ. ಬಾಲಿವುಡ್ ನಟಿ ತಾಪ್ಸಿ ಪನ್ನು ಟಿವಿ ನೈನ್ ಸಂದರ್ಶನದಲ್ಲಿ ಪ್ರಧಾನಿ Narendra Modi ಮತ್ತು Congress ನಾಯಕ Rahul Gandhi ಅವರ ಫೋಟೋಗಳ ನಡುವೆ ಆಯ್ಕೆ ಮಾಡುವಂತೆ ಕೇಳಿದಾಗ ತಾಪ್ಸಿ ಅವರು ಮೋದಿಯನ್ನ ಆಯ್ಕೆ ಮಾಡಿದ್ದಾರೆ. ಇದು ತಪ್ಪು ಅಂತ ಹೇಳಲಿಕ್ಕಾಗೋದಿಲ್ಲ, ಅದು ಅವರವರ ಆಯ್ಕೆಯ ಸ್ವಾತಂತ್ರ್ಯ. ಆದರೆ ಸೆಲೆಕ್ಟ್ ಮಾಡಿ ಆದ್ಮೇಲೆ ತಾಪ್ಸಿ ಅವರು ಒಂದು ಮಾತನ್ನ ಹೇಳ್ತಾರೆ. ಈ ಮಾತುಗಳೇ ಈಗ ಹಲವು ಪ್ರಶ್ನೆಗಳನ್ನ ಹುಟ್ಟಾಕಿದ್ದು. ಮುಜೆ ಅಭಿಬಿ ಇಸ್ ದೇಶ್ ಮೇ ರೆಹನಾ ಹೇ, ಅಂದ್ರೆ ನನಗೆ ಈ ದೇಶದಲ್ಲೇ ಉಳಿಬೇಕು ಅನ್ನೋ ಆಸೆ ಇದೆ ಅನ್ನೋದು ಈ ಮಾತಿನ ಅರ್ಥ.
मुझे अभी भी इस देश में रहना है।
ಈ ಮಾತುಗಳು ಹಾಸ್ಯಾಸ್ಪದವಾಗಿ ಕಾಣಿಸುತ್ತಾ? ಅಲ್ವೇ ಅಲ್ಲ. ಇದು ಭಾರತದಲ್ಲಿ ಸೆಲೆಬ್ರಿಟಿಗಳು ಮತ್ತು ಸಾಮಾನ್ಯ ಜನರ ಮೇಲೆ ಹರಡಿರುವಂತಹ ಭಯದ ವಾತಾವರಣವನ್ನ ಬಹಿರಂಗಪಡಿಸುತ್ತೆ. ಇದು ಸರ್ವಾಧಿಕಾರಿ ಆಡಳಿತದ ನೆರಳನ್ನ ಸೂಚಿಸುತ್ತೆ. ಇಲ್ಲಿ ಮುಕ್ತ ಅಭಿಪ್ರಾಯಗಳು ಶಿಕ್ಷೆಗೆ ಕಾರಣ ಆಗ್ಬೋದು ಅನ್ನೋದನ್ನ ಸೂಚಿಸುತ್ತೆ. ತಾಪ್ಸಿ ಅವರು ಟಿವಿ ನೈನ್ನ Taapsee Pannu and five editors ಕಾರ್ಯಕ್ರಮದಲ್ಲಿ ನಡೆದಂಥ ಈ ಸಂದರ್ಶನದಲ್ಲಿ ಆಂಕರ್ ಮೋದಿ ಮತ್ತು Rahul Gandhi ಅವರ ನಡುವೆ ಇಷ್ಟವಾದ ನಾಯಕ ಯಾರು ಅಂತ ಕೇಳ್ತಾರೆ. ತಾಪ್ಸಿ ಅವರ ಉತ್ತರ ಸರಳವಾಗೇನೋ ಇತ್ತು, ಮೋದಿ ಅಂತ ಆಯ್ಕೆ ಮಾಡಿ, ಕ್ಯೂಂಕಿ ಮುಜೆ ಇಸ್ ದೇಶ್ ಮೇ ರೆಹನಾ ಹೈ, ಅಂದ್ರೆ ನಾನು ಈ ದೇಶದಲ್ಲೇ ಉಳಿಬೇಕು ಅನ್ನೋ ಮಾತುಗಳು ಹಾಸ್ಯದ ಮುಖವಾಡದಲ್ಲಿ ಗಂಭೀರ ಸತ್ಯವನ್ನ ಮರೆಮಾಚಿತ್ತು. Rahul ಗಾಂಧಿಯನ್ನ ಆಯ್ಕೆ ಮಾಡಿದ್ರೆ ಅದು ತನ್ನ ವೃತ್ತಿ ಜೀವನಕ್ಕೆ, ಸುರಕ್ಷತೆಗೆ ಮತ್ತು ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗ್ಬೋದು ಅನ್ನೋದು ತಾಪ್ಸಿಯವರ ಸೂಚನೆ. ಇದು ಕೇವಲ ತಾಪ್ಸಿಯೊಬ್ಬರ ಕಥೆಯಲ್ಲ. ಭಾರತದಲ್ಲಿ ಸರ್ಕಾರದ ವಿರುದ್ಧ ಮಾತಾಡಿದಂಥ ಸೆಲೆಬ್ರಿಟಿಗಳು ಪದೇ ಪದೇ ದಾಳಿಗಳು, ತನಿಖೆಗಳು ಮತ್ತು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾಗಿದ್ದಾರೆ. ಫಾರ್ ಎಕ್ಸಾಂಪಲ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಾಪ್ಸಿ ಪನ್ನು ಮತ್ತು ನಿರ್ದೇಶಕ ಅನುರಾಗ್ ಕಶ್ಯಪ್ ಅವರ ಮೇಲೆ ಆದಾಯ ತೆರಿಗೆ ದಾಳಿಗಳು ನಡೆದಿದ್ವು. ಸೊ Rahul Gandhi ಅವರು ಇದನ್ನ ಮೋದಿ ರೈಟ್ಸ್ ಪ್ರೋ ಫಾರ್ಮರ್ಸ್ ಅಂತ ವ್ಯಂಗ್ಯವಾಡಿ ಕರೆದಿದ್ರು. ಇದು ಸರ್ಕಾರದ ವಿರುದ್ಧ ಮಾತಾಡಿದವರ ಮೇಲೆ ನಡೆಯುವಂತಹ ದಮನಕಾರಿ ಕ್ರಮಗಳನ್ನ ಸೂಚಿಸುತ್ತೆ. ಇಡಿ, ಸಿಬಿಐ ಮತ್ತು I T ಇಲಾಖೆಗಳು ಸರ್ಕಾರದ ಕೈಗೊಂಬೆಗಳಂತೆ ಕೆಲಸ ಮಾಡ್ತಾ ಇದೆ ಅನ್ನೋ ಆರೋಪಗಳಂತೂ ಸರ್ವೇ ಸಾಮಾನ್ಯ.
ಶಕ್ತಿ ಯೋಜನೆಯಡಿ ಮಹಿಳೆಯರು ಇಂದು ಹಣದ ಹಂಗಿಲ್ಲದೆ ಸಂಚರಿಸುತ್ತಿದ್ದಾರೆ. ಸಂಕೋಚದ ಬೇಲಿ ಸರಿಸಿ ಆರ್ನೂರ ಅರವತ್ತೆಂಟು ಕೋಟಿಗೂ ಅಧಿಕ ಉಚಿತ ಪ್ರಯಾಣದ ಮೂಲಕ ಇತಿಹಾಸ ಬರೆದಿದ್ದಾರೆ. ಇದು ಸಾರಿಗೆ ಸಂಸ್ಥೆಗಳ ಆದಾಯ ಹೆಚ್ಚಿಸಿರುವುದಲ್ಲದೆ ದೇಶದಾದ್ಯಂತ ಮಹಿಳಾ ಸಬಲೀಕರಣದ ಸಂದೇಶ ಸಾರಿದೆ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ ಸಾವಿರ ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಸೊ ತಾಪ್ಸಿಯವರ ಮಾತುಗಳು ಭಾರತದಲ್ಲಿ ಹರಡಿರುವ ಸರ್ವಾಧಿಕಾರಿ ವಾತಾವರಣವನ್ನ ಅರ್ಥಗರ್ಭಿತವಾಗಿ ಬಹಿರಂಗಪಡಿಸುತ್ತೆ. ಸರ್ವಾಧಿಕಾರದಲ್ಲಿ ಮುಕ್ತ ಅಭಿಪ್ರಾಯಗಳು ಅಪಾಯಕಾರಿ. ಸೆಲೆಬ್ರಿಟಿಗಳು ತಮ್ಮ ಅಭಿಪ್ರಾಯಗಳನ್ನ ಬಹಿರಂಗಪಡಿಸಿದ್ರೆ ಸಿನಿಮಾ ಅವಕಾಶಗಳು ಕಡಿಮೆ ಆಗ್ಬೋದು, ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರೋಲಿಂಗ್ ಹೆಚ್ಚಾಗ್ಬೋದು ಅಥವಾ ಕಾನೂನು ಕ್ರಮಗಳು ಎದುರಾಗಬಹುದು. ತಾಪ್ಸಿ ಮತ್ತು ಅನುರಾಗ್ ಕಶ್ಯಪ್ ಮೇಲಿನ ದಾಳಿಗಳು ಸರ್ಕಾರದ ವಿರುದ್ಧ ಮಾತಾಡಿದ್ದಕ್ಕೆ ಪ್ರತೀಕಾರ ಅನ್ನೋ ಆರೋಪನೂ ಇದೆ. ಸೊ ಆಗ Rahul Gandhi ಅವರು ಸರ್ಕಾರವನ್ನು ಟೀಕಿಸಿದ್ರು. ಇದು ಕೇವಲ ಸೆಲೆಬ್ರಿಟಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಪತ್ರಕರ್ತರು, ಕಲಾವಿದರು ಮತ್ತು ಸಾಮಾನ್ಯ ನಾಗರಿಕರು ಸಹ ಭಯದಲ್ಲಿ ಬದುಕ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂತಹ ಕ್ಲಿಪ್ಗಳು ಈ ಭಯವನ್ನೇ ಪ್ರತಿಬಿಂಬಿಸ್ತಾ ಇರೋದು. ಇನ್ನು ತಾಪ್ಸಿ ಪನ್ನು ಅವರು ತಮ್ಮ ಈ ಮಾತುಗಳ ಮೂಲಕ ಅದೆಷ್ಟೋ ಸೆಲೆಬ್ರಿಟಿಗಳ ಭಾವನೆಗಳನ್ನ ಒಂದೇ ವಾಕ್ಯದಲ್ಲಿ ವ್ಯಕ್ತಪಡಿಸಿದ್ದಾರೆ. ಬಾಲಿವುಡ್ನಲ್ಲಿ ನೆಪೋಟಿಸಂ ಚರ್ಚೆಯಲ್ಲಿ ವಿದ್ಯಾ ಬಾಲನ್ ಅವರು ಇಂಡಸ್ಟ್ರಿ ಕಿಸಿ ಕಾ ಬಾಪ್ ಕಿ ನಹಿ ಅಂತ ಹೇಳಿದ್ರು. ಆದ್ರೆ ರಾಜಕೀಯದಲ್ಲಿ ಅಭಿಪ್ರಾಯಗಳು ಹೆಚ್ಚು ಅಪಾಯಕಾರಿ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಪ್ರಧಾನಿ Narendra Modi ಅವರ ಜೊತೆಗೆ ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಒಂದು ವಿಶೇಷ ಸಂದರ್ಶನವನ್ನ ನಡೆಸಿದ್ರು. ಆ ಸಂದರ್ಶನದಲ್ಲಿ ದೇಶದ ಪ್ರಧಾನಿಗೆ ನಟ ಅಕ್ಷಯ್ ಕುಮಾರ್ ಕೇಳಿದ ಪ್ರಶ್ನೆ ಚರ್ಚೆಗೆ ಕಾರಣ ಆಗಿತ್ತು. ನೀವು ಮಾವಿನ ಹಣ್ಣನ್ನು ತಿಂತೀರಾ? ಮಾವಿನ ಹಣ್ಣನ್ನು ತಿನ್ನೋದಾದ್ರೆ ಅದನ್ನ ಕತ್ತರಿಸಿ ತಿಂತೀರೋ ಅಥವಾ ಇಡೀ ಹಣ್ಣನ್ನ ಕತ್ತರಿಸ್ದೇನೆ ಹಾಗೆ ಕಚ್ಚಿ ತಿಂತೀರೋ ಅಂತ ಪ್ರಶ್ನೆಯನ್ನ ಕೇಳಿದ್ರು.
क्या हमारे प्रधानमंत्री आम खाते हैं?
ಆಗ ಮೋದಿ ಉತ್ತರಿಸಿದ್ದು, ನಾನು ಮರದ ಮೇಲೆ ಹತ್ತಿ ಹೆಚ್ಚು ಮಾಗಿದ ಮಾವಿನ ಹಣ್ಣನ್ನು ಕಿತ್ತು ತಿನ್ನೋದು ನನಗೆ ಅತಿ ಇಷ್ಟ ಅಂತ ಹೇಳ್ತಾರೆ. ಸೊ ನಮ್ಮ ವೀಕ್ಷಕರಿಗೆ ಒಂದು ಪ್ರಶ್ನೆ, ನೀವು ಮಾವಿನ ಹಣ್ಣನ್ನು ಹೇಗೆ ತಿಂತೀರಾ? ಕಮೆಂಟ್ ಮಾಡಿ. ಸೊ ಈಗ ಗೊತ್ತಾಗಿರ್ಬೋದು ತಾಪ್ಸಿ ಯಾಕೆ ಆ ಹೇಳಿಕೆಯನ್ನ ಕೊಟ್ರು ಅಂತ. ಇನ್ನು ಇನ್ನೊಂದು ಘಟನೆ ಇದೆ. I C C ಮಹಿಳಾ ವಿಶ್ವಕಪ್ ಗೆದ್ದು ಬೀಗಿದಂಥ ನಮ್ಮ ಮಹಿಳೆಯರು ಕೋಚ್ ಅಮೋಲ್ ಮುಜುಂದಾರ್ ಅವರ ಜೊತೆಗೆ ಪ್ರಧಾನಿ Narendra Modi ಅವರನ್ನ ಲೋಕ ಕಲ್ಯಾಣ್ ಮಾರ್ಗದಲ್ಲಿರುವಂತಹ ಅವರ ನಿವಾಸದಲ್ಲಿ ಭೇಟಿಯಾಗ್ತಾರೆ. ಆಗ್ಲೂ ಸಹ ಒಂದು ಸಂದರ್ಶನವನ್ನ ಏರ್ಪಡಿಸಲಾಗಿತ್ತು. ಆಟಗಾರ್ತಿ ಹರ್ಲಿನ್ ಡಿಯೋಲ್ ಅವರು ಪ್ರಧಾನಿ ಮೋದಿ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಸರ್, ನಿಮ್ಮ ಚರ್ಮ ಇಷ್ಟೊಂದು ಹೊಳಪಾಗಿರೋಕೆ ನಿಮ್ಮ ಸ್ಕಿನ್ ರೊಟೀನ್ ಅಥವಾ ಸ್ಕಿನ್ ಕೇರ್ ರೊಟೀನ್ ಏನು ಅಂತ ಕೇಳ್ತಾರೆ.
सर, मेरे को आपकी स्किन केयर रूटीन पूछनी है। आप बहुत ग्लो करते हो सर।
ಸೊ ಮತ್ತಿನ್ನೇನ್ ಕೇಳೋಕ್ ಸಾಧ್ಯ? ಸ್ಕಿನ್ನು, ಹೇರು, ಮಾವಿನ ಹಣ್ಣು ಇದೆ ಅಲ್ವಾ ಕೇಳ್ಬೇಕಾಗಿರೋದು. ಸೊ ದೇಶದ ಪ್ರಧಾನಿಗೆ ಕಠಿಣ ಪ್ರಶ್ನೆಗಳನ್ನ ಕೇಳೋಕ್ ಸಾಧ್ಯ ಇದೆಯಾ? ನೋ ವೇ, ಚಾನ್ಸೇ ಇಲ್ಲ. ಸೊ ಈಗ ನೀವ್ ಹೇಳಿ, ಮಾವಿನ ಹಣ್ಣನ್ನ ಹೇಗ್ ತಿಂತೀರಾ ಅಂತ ಕಮೆಂಟ್ ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.